ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಈ ಡಬ್ಲ್ಯೂ ಪಿ ಎಲ್ದಾಗ ನಮ್ಮ ಆರ್ ಸಿ ಬಿ ಐದಕ್ಕೆ ಐದು ಮ್ಯಾಚ್ ಗೆದ್ದ ಪ್ಲೇ ಆಫ್ಸ್ ಅಂತ ಹೋಗಾಯ್ತು. ನೀವು ತಮ್ನಿಲ್ಲ ನೋಡಿದ ಪ್ರಕಾರ ಈ ಸಲ ನಮ್ಮ ಆರ್ ಸಿ ಬಿಗೆ ಕಪ್ ಯೋಗ, ರಾಜಯೋಗ, ಎಲ್ಲ ಥರ ಯೋಗ ಬಂದಾವ ಅಂತ ಹೇಳ್ಬೇಕು. ಎದಕ್ಕಂದ್ರೆ ನಮ್ಮ ಆರ್ ಸಿ ಬಿ ಆಲ್ರೆಡಿ ಅದಕ್ಕೊಂದು ಮೂರು ಮೆಥಡ್ ಅದಾವೆ, ಅಂದ್ರೆ ಮೂರು ವೇ ಅದಾವೆ. ಹೆಂಗೆ ಫೈನಲ್ ಹೋಗಾರ್ದು ಮೊದಲೇ ಪ್ರಿಡಿಕ್ಷನ್ ಹೇಳತ್ನ, ಹೆಂಗೆ ಹೋಗಾರ್ತ ಅಂದ್ರೆ ಅವಕ್ಕೆ ಮೂರು ಅದು ಅದಾವು. ಸೊ ಹೆಂಗೆ ಹೆಂಗತ್ತೆ ವೀಡಿಯೋದಾಗ ಫುಲ್ ಹೇಳ್ತೀನಿ. ಫಸ್ಟ್ನೇದಕ್ಕೆ ಬಂದ್ಬಿಡು, ತಡ ಮಾಡ್ಲಾರ ಫಸ್ಟ್ನೇದಕ್ಕೆ ಬಂದ್ಬಿಡ್ನು. ನಮ್ಮ ಆರ್ ಸಿ ಬಿ ಫೈನಲ್ಗೆ ಹೋಕಾರ ಹೆಂಗೆ ಹೋಕಾರು ಮತ್ತು ಫೈನಲ್ ಕಪ್ ಹೆಂಗೆ ಗೆಲ್ತಾರೆ ಒಂದೇ ವೇ ಹೇಳ್ತೀನಿ. ಓಕೆ, ಒಂದೇ ವೇ ನಮ್ಮ ಆರ್ ಸಿ ಬಿ ಇದು ಒಂಥರ ಏನೈತ್ರಿ ಲಾಜಿಕಲ್ ಥಿಂಕಿಂಗ್, ನಮ್ಮ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತನ. ಸೊ ಅದು ವೇ ಫಸ್ಟ್ ಆಫ್ ಆಲ್ ನಮ್ಮ ಆರ್ ಸಿ ಬಿ ಎರಡು ಸಾವಿರ ಇಪ್ಪತ್ತ್ಮೂರ ಡಬ್ಲ್ಯೂ ಪಿ ಎಲ್ ಸ್ಟಾರ್ಟ್ ಆಗಿದೆ. ಎರಡು ಸಾವಿರ ಇಪ್ಪತ್ತ್ಮೂರಾಗ ಹೆವಿ ಅಂದ್ರೆ ಹೆವಿ ಸ್ಟ್ರಾಂಗೆಸ್ಟ್ ಟೀಮ್ ನಮ್ಮ ಆರ್ ಸಿ ಬಿ. ಸೊ ಆ ಟೈಮ್ದಾಗ ಏನಾಗಿತ್ತು, ನಮ್ಮ R C B strong team ಆದರೂ ಎರಡು ಸಾವಿರ ಇಪ್ಪತ್ತ್ಮೂರು ಸೀಸನ್ದಾಗ ಹೊರಗೆ ಹೋಯ್ತು. ಇದು ಪ್ಲೇ ಆಫ್ಸಿಂದ ನಾಕೌಟ್ ಆಯಿತು, ಪ್ಲೇ ಆಫ್ಸಿಗೆ ಬರಲಿಲ್ಲ ನಮ್ಮ ಆರ್ ಸಿ ಬಿ ಅವರು. ಹಾಗೆ ಹೆವಿ ಸ್ಟ್ರಾಂಗೆಸ್ಟ್ ಟೀಮ್ ಇತ್ತು ಅವಾಗ ಎರಡು ಸಾವಿರ ಇಪ್ಪತ್ತ ಮೂರಾಗ. ಓಕೆ, ಎರಡು ಸಾವಿರ ಇಪ್ಪತ್ತ್ನಾಲ್ಕರಾಗ ಸೇಮ್ ಟೀಮ್, ಮೈನರ್ ಚೇಂಜಸ್ ಅಟ್ಟ. ಆ ಟೈಮ್ದಾಗ ನಾವು ಆಗಿದ್ದು ಚಾಂಪಿಯನ್ಸ್. ಓಕೆ, ಎರಡು ಸಾವಿರ ಇಪ್ಪತ್ತ್ನಾಲ್ಕರಾಗ ನಾವು ಇದು ಎರಡು ಸಾವಿರ ಇಪ್ಪತ್ತು ಇದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಏನೈತಿ ಅವಾಗ ಎರಡು ಸಾವಿರ ಇಪ್ಪತ್ತ್ಮೂರಾಗ ಹೊರಗೆ ಹೋದ್ವಿ. ಸೊ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಸೇಮ್ ಟೀಮ, ಒಂದು ಸ್ವಲ್ಪ ಅಟ್ಟ ಚೇಂಜಸ್ ಇದ್ದು. ಅಂದ್ರೆ ಇವು ನಿಮ್ಗೆ ಅವು ಆ ಟೈಮ್ದಾಗ ಒಂದು ಸ್ವಲ್ಪ ಹೆಚ್ಚಿಗೆ ಸೊ ಚಲೋ ಚಲೋ ಪ್ಲೇಯರ್ಸ್ ಬಂದ್ರು. ಆ ಟೈಮ್ದಾಗ ನಮ್ಮ ಆರ್ ಸಿ ಬಿ ಕಪ್ ಗೆಲ್ತು. ಸೇಮ್ ಟೀಮ್, ಒಂದು ನಾಲ್ಕು ಮಂದಿ ಪ್ಲೇಯರ್ಸ್ ಚೇಂಜ. ಇದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸ್ವಲ್ಪ ಪ್ಲೇಯರ್ಸ್ಗಳು ಚೇಂಜ್ ಆಗಿದ್ದ ಕಾರಣ ಅಲ್ಲ, ನಮ್ಮ ಆರ್ ಸಿ ಬಿ ಲಕ್. ಎರಡು ವರ್ಷಕ್ಕೊಮ್ಮೆ ನಮ್ಮ ಆರ್ ಸಿ ಬಿ ಅವರು ಕಪ್ ಗೆಲ್ತಾರೆ ಅನ್ನೋ ಒಂಥರ ಪ್ರಿಡಿಕ್ಷನ್ ಹಾಗೆ ಹೇಳ್ತಿಲ್ಲ. ಎರಡು ಸಾವಿರ ಇಪ್ಪತ್ತೈದು ಸೇಮ್ ಟೀಮ್, ಎರಡು ಸಾವಿರ ಇಪ್ಪತ್ತೈದಕ್ಕೆ ಸೇಮ್ ಟೀಮೇ ಇತ್ತು. ಅಂದ್ರೆ ನಮ್ಮ ಆರ್ ಸಿ ಬಿ ಅವ್ರು ಹೊರಗೆ ಹೋದ್ರು ಮತ್ತೆ ಪ್ಲೇಯಿಂಗ್ ಇಲ್ಲ ಅಂತ. ಅವಾಗ ಇಂಜುರಿ ಎಲ್ಲ ಭಾಳ ಅದಕ್ರೆ. ಹಾಗೇನು ಎರಡು ಸಾವಿರ ಇಪ್ಪತ್ತ್ಮೂರಾಗ ಹೊರಗೆ ಇದ್ರು, ಎರಡು ಸಾವಿರ ಇಪ್ಪತ್ತೈದರ ಹೊರಗೆ ಹೋದ್ರು. ನಾವು ಟೈಮ್ ಎರಡು ಸಾವಿರ ಇಪ್ಪತ್ತೈದರಾಗ ಇವರಿಲ್ಲ, ಆಶಾ ಸುಮನ್ ಅವ್ರು ಇವರಿಲ್ಲ, ಹಂಗೈತ್ರಿ. ಓಕೆ, ಎರಡು ಸಾವಿರ ಇಪ್ಪತ್ತಾರಾಗ ಅವರಿಲ್ಲ. ಸೊ ಎರಡು ಸಾವಿರ ಇಪ್ಪತ್ತಾರಾಗ ಮೆಗಾ ಆಕ್ಷನ್, ಮೆಗಾ ಆಕ್ಷನ್ದಾಗ ಒಂದೊಂದು ಟೀಮ್ ಬೇರೆ ಕಡೆ ಹಾ ಅದು ಹಾದಿನ ತಪ್ತಾವ. ಸೊ ನಮ್ಮ ಆರ್ ಸಿ ಬಿ ಕರೆಕ್ಟ್ ಹೆಜ್ಜೆ ಇಟ್ಟ ಟೀಮ್ ಭಾರಿ ಪಿಕ್ ಮಾಡ್ರಿ ಆಕ್ಷನ್ದಾಗ. ಸೊ ಅಗೇನ್ ಯಾಕೋ ಈ ಸಲ ಎರಡರ ಮಗ್ಗಿ ಒಂದು ಸ್ವಲ್ಪ ರಿಪೀಟ್ ಆಗಿ ಇಪ್ಪತ್ನಾಲ್ಕಕ್ಕೆ ಎರಡು ಸೇರಿಸಿ ಎಷ್ಟು ಬರ್ತೈತಿ ಇಪ್ಪತ್ತಾರು. ಸೊ ಅದಕ್ಕೆ ಎರಡು ಸೇರಿಸಿ ಇಪ್ಪತ್ತಾರು ದಿವಸ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಬೋದಾದ ವರ್ಷ ಅಂತ ಹೇಳ್ಬೋದು. ಎರಡನೇ ಕಪ್ ಬರ್ಬೋದು ಈ ವರ್ಷ ಅಂತೇಳಿ ಇದು ಸಿಕ್ಸ್ತ್ ಸೆನ್ಸ್ ಪ್ರಕಾರ ಹೇಳತ್ನ. ಇನ್ನು ಸೆಕೆಂಡ್ ಏನಂದ್ರೆ ಇದು ಕ್ರಿಕೆಟ್ ಅನಾಲಿಸಿಸ್ ಎಕ್ಸ್ಪರ್ಟ್, ಈ ಕ್ರಿಕೆಟ್ ಅನಾಲಿಸಿಸ್ ಪ್ರಕಾರ ಅಂದ್ರೆ ನಾ ಮ್ಯಾಚ್ ನೋಡಿದ ಪ್ರಕಾರ ಮತ್ತು ಮ್ಯಾಚ್ ಅನಾಲಿಸಿಸ್ ಮಾಡಿದ ಪ್ರಕಾರ ನಮ್ಮ ಆರ್ ಸಿ ಬಿ ನೋಡ್ರಿ ಇವಾಗ ಟೀಮ್ ಅನಾಲಿಸಿಸ್ ಒಳಗೆ ನಮ್ಮ R C B batting sorted ಐತಿ. ಬ್ಯಾಟಿಂಗ್ ನಿಮಗೆ ಗ್ರೇಸ್ ಹ್ಯಾರಿಸ್ ಬರ್ತಾರೆ, ಸ್ಮೃತಿ ಮಂದಾನ ಬರ್ತಾರೆ, ಜಾರ್ಜಿಯಾ ವಾಲ್ ಬರ್ತಾರೆ, ಗೌತಮಿ ನಾಯಕ್ ಬರ್ತಾರೆ, ರಿಚಾ ಘೋಷ್ ಬರ್ತಾರೆ.
ನಂಡನ್ ಡಿ ಕ್ಲರ್ಕ್ ಅವ್ರು ಬರ್ತಾರೆ, ನೀನಾ ಮತ್ತು ರಾಧಾ ಯಾದವ್ರು ಆಡ್ತಾರೆ. ಸೊ ನಿಮ್ಗೆ ಹಾಕೊಂಡು ಬಡಿಯೋರು ಎಷ್ಟು? ಟೋಟಲ್ ಸ್ಕ್ವಾಡ್ನಾಗಿರೋ ಏಳರಿಂದ ಎಂಟು ಮಂದಿ ಒಟ್ಟರು ಬಡಿಯೋರು ಅದಾರ. ಏಳರಿಂದ ಎಂಟು ಮಂದಿ ಒಟ್ಟರು ಪ್ಯೂರ್ ಬ್ಯಾಟ್ಸ್ಮನ್ ಅದಾರ. ಮತ್ತು ಹಂಗೆ ಹಿಂಗೆ ಆಡ್ಲಕ್ಕೆ ಬರಲ್ಲ. ನೀವು ಶ್ರೇಯಾಂಕಾ ಪಾಟೀಲ್ ಅವ್ರು ಶ್ರೇಯಾಂಕಾ ಪಾಟೀಲು ಬ್ಯಾಟಿಂಗ್ ಆಡ್ತಾರೆ. ಸೊ ಅದಕ್ಕೆ ಐತಿ ನಮ್ಮ ಆರ್ ಸಿ ಬಿ ಟೀಮ್ನಾಗ ಬರೋಬ್ಬರಿ ಏಳರಿಂದ ಎಂಟರಿಂದ ಒಂಬತ್ತು ಮಂದಿ ಬರೀ ಬ್ಯಾಟ್ಸ್ಮನ್ಗಳು ಅದಾರ. ಇವ್ರ ವಿತ್ ಏನು ಎಕ್ಸ್ಪೆಕ್ಟ್ ಏನು ಒಂದು ಚಲೋ ಅಡ್ವಾಂಟೇಜ್ ಅದ, ಇವ್ರು ಬಾಲಿಂಗ್ ಹಾಕ್ತಾರೆ. ಅಂದರೆ ಏಳು ಮಂದಿ ಬಾಲಿಂಗ್ ಹಾಕಲ್ಲ, ಒಂದು ಐದು ನಂತರ ಐದು ಮಂದಿ ಅಂದ್ರೆ ಪಕ್ಕ ಬಾಲಿಂಗ್ ಹಾಕಿ ಹಾಕ್ತಾರೆ. ನೀವು ತಗೋರಿ ನೆಂಡನ್ ಡಿ ಕ್ಲಾರ್ಕ್, ಶ್ರೇಯಾಂಕಾ ಪಾಟೀಲ್ ಮತ್ತು ರಾಧಾ ಯಾದವ್, ನೆಂಡನ್ ಡಿ ಇದು ಇವರೆಲ್ಲ ಬಾಲಿಂಗ್ ಹಾಕ್ತಾರೆ. ಸೊ ನಮ್ಮ ಆರ್ ಸಿ ಬಿಗೆ ಇದೇ ಲಕ್ಸುರಿ ಅಂತ ಹೇಳ್ಬೇಕು. ಇನ್ನು ನೀವು ಬಾಲಿಂಗ್ ತೊಗೊಂಬರ್ರಿ. ಬಾಲಿಂಗ್ ಒಳಗೆ ಲಾರೆನ್ ಬೆಲ್ಲ, ರಾಧಾ ಯಾದವ್, ಸಯಾಲಿ ಸತ್ಗೆರೆ ಮತ್ತು ಶ್ರೇಯಾಂಕಾ ಪಾಟೀಲ, ಇಷ್ಟು ಜನ ಬಾಲಿಂಗ್ ಒಳಗಿನ ಅದಾರ ಒಂದು ನಾಲ್ಕು ಮಂದಿ. ಸೊ ಇಷ್ಟು ಜನ ನಿಮ್ಗೆ ಬಾಲಿಂಗ್ ಒಳಗೆ ಬೇಕಾದಂಗೆ ಅಂದ್ರೆ ಲಕ್ಸುರಿ ತಂದು ಕೊಡ್ತಾರೆ. ಅದಕ್ಕೆ ನೀವು ನೀವು ನೋಡ್ರಿ, ಲಾರೆನ್ ಬೆಲ್ಲು, ಸಯಾಲಿ ಸತ್ಗೆರೆ ಹಾಕ ಪವರ್ ಪ್ಲೇ ಸ್ಪೆಷಲಿಸ್ಟ್. ಅದಕ್ಕೆ ಪವರ್ ಪ್ಲೇದಾಗ ಪೂರಾ ಮ್ಯಾಚ್ನ ವಿಕೆಟ್ ತೆಗೆದಕ್ಕೆ ಓಪನೆಂಟ್ಗಳು ವಿಕೆಟ್ ತಗೋತಾರೆ. ಮತ್ತು ನೀವು ಮಿಡ್ಲ್ ವರ್ಷ ಬಂದ್ರೆ ನಂಡೆ ಡಿ ಕ್ಲರ್ಕ್ ಅವರು ಮತ್ತು ಹಂಗೆ ರಾಧಾ ಯಾದವರು ಎಕಾನಮಿ ಹಿಡಿದುಗಿತಾರೆ. ಶ್ರೇಯಾಂಕಾ ಪಾಟೀಲ್ ಎಡಗೆ ಇದು ಎಡಗೆ ಬ್ಯಾಟ್ಸ್ಮನ್ ಬಂದರೆ ಅಪೋನೆಂಟ್ ಟೀಮ್ನಾಗ ಅವ್ರು ನಾವು ವಿಕೆಟ್ ತೆಗೆದು ಶ್ರೇಯಾಂಕಾ ಪಾಟೀಲ್ ಅವ್ರು ತೆಗಿತಾರೆ. ಡೆತ್ನಾಗ ಏನೈತಿ ನಿಮಗೆ ನಂಡನ್ ಡಿ ಕ್ಲರ್ಕ್ ಅವ್ರು ವಿಕೆಟ್ ತೆಗೆದು ಕೊಡ್ತಾರೋ. ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಓವರ್ ಏನೈತಿ ಸಯಾಲಿ ಅವ್ರು ಹಾಕ್ತಾರೆ. ಸೊ ಇಲ್ಲೇನಾಗ್ಲತ್ತಿ, ನಮ್ಮ ಆರ್ ಸಿ ಬಿಗೆ ಬಾಲಿಂಗ ಬ್ಯಾಟಿಂಗ್ ಪೂರ ಸಾರ್ಟೆಡ್ ಐತಿ. ಸೊ ಅದಕ್ಕೆ ಏನೈತಿ ನಮ್ಮ ಆರ್ ಸಿ ಬಿ ಅವ್ರು ಗೆಲ್ತಾರ್ತ ಹೇಳಕ್ಕಿದು ಎರಡನೇ ಮೆಥಡ್ ಮೆಥಡ ನಾ ಅನಾಲಿಸಿಸ್ ಮಾಡಿದ ಪ್ರಕಾರ ಆರ್ ಸಿ ಬಿ ಮ್ಯಾಚ್ನ. ಇನ್ನೂ ಮೆಥಡ್ ಎರಡನೇ ಮೆಥಡ. ಸೊ ನಮ್ಮ ಆರ್ ಸಿ ಬಿ ಫೈನಲ್ಗೆ ಹೋತು, ಕಪ್ ಹೆಂಗೆ ಗೆಲ್ಬೇಕಂತಂದ್ರೆ ಒಂದು ಸ್ವಲ್ಪ ಮಿಸ್ಟೇಕ್ ಸ್ವಲ್ಪ ಅದನ್ನ ರಿಪೇರಿ ಮಾಡ್ಕೊಂಡ್ರೆ ಎಲ್ಲ ಸುದ್ದಾಕತ್ತಿ. ಏನೇನು ರಿಪೇರಿ ಅಂದ್ರೆ ಫಸ್ಟು ನಮ್ಮ ಆರ್ ಸಿ ಬಿ ಕ್ಯಾಚಿಂಗ್. ನಮ್ಮ ಆರ್ ಸಿ ಬಿ ಅವರು ಕ್ಯಾಚ್ ಹಿಡಿದಾರ, ಕ್ಯಾಚ್ ಬಿಡೋದು ರೇಷಿಯೋ ಭಾಳ ಐತಿ ಡಬ್ಲ್ಯೂ ಪಿ ಎಲ್ದಾಗ. ಸೊ ಅದಕ್ಕೆ ಏನು ಮಾಡ್ಕೊ, ನಮ್ಮ ಆರ್ ಸಿ ಬಿ ಸ್ವಲ್ಪ ಕ್ಯಾಚಿಂಗ್ ಪ್ರಾಕ್ಟೀಸ್ ಹೆಚ್ಚು ಮಾಡಿ ಕ್ಯಾಚಿಂಗ್ ಮೇಲೆ ಸ್ವಲ್ಪ ಗಮನ ಹೆಚ್ಚಿಗೆ ಕೊಟ್ರೆ ಏನಾಕತಿ, ಬೋರ್ ಕ್ಯಾಚೆಲ್ಲ ಹಿಡಿದ್ರೆ ಕ್ಯಾಚಸ್ ವಿನ್ the matches ಅಂತ ಹೇಳ್ತಾರೆ ನಿಮ್ಗೆ. ಸೊ ಹಂಗೆ ಬೋರ್ ಕ್ಯಾಚಲ್ಲಿ ಹಿಡಿದ್ರೆ ಮ್ಯಾಚ್ ಗೆಲ್ಲೋ ಚಾನ್ಸ್ ಭಾಳ ಇರ್ತಾವೆ. ಇನ್ನು ಎರಡನೇ ತಪ್ಪು ನಮ್ಮ ಆರ್ ಸಿ ಬಿ ಮಾಡ್ಲತ್ತಿದ್ದದಂದ್ರೆ ಬಾಲಿಂಗ್ ಒಳಗೆ ಡೆತ್ ಓವರ್ಸ್ನ ಸಿಕ್ಸ್ ಸಿಕ್ಕಂಗೆ ರನ್ ಕೊಡ್ಲತ್ತಾರ. ಸ್ವಲ್ಪ ಮೊನ್ನೆ ಮ್ಯಾಚ್ ಅನ್ಬಿಟ್ರೆ ಉಳ್ಕಿದ ಮ್ಯಾಚ್ ರನ್ ಬರ್ಲಾತಾವ, ಹೆಂಗೇನೋ ಬರ್ತಾವ ಗೊತ್ತಾಗಿಲ್ಲ, ಕರೆ ರನ್ ಬರ್ತಾವ, ರನ್ ಒಪೋನೆಂಟು ಹೊಡ್ಲತ್ತಾರ. ಸೊ ಅದಕ್ಕೈತಿ ನಮ್ಮ ಆರ್ ಸಿ ಬಿ ಡೆತ್ ಓವರ್ಸ್ನ ರನ್ ಕೊಡೋದು ಸ್ವಲ್ಪ ಕಮ್ಮಿ ಮಾಡ್ಬೇಕು. ಇನ್ನು ಮೂರನೇದು ಏನಪ್ಪ ಅಂದ್ರೆ ನಮ್ಮ ಓಪನರ್ಸ್ಗಳು ಗ್ರೇಸ್ ಹ್ಯಾರಿಸ್ ಅವಸರ ಅವಸರ ಮಾಡಿ ಹೊಡ್ಲಕ್ಕೆ ಹೋಗಿ ಔಟ್ ಆಗ್ಲತ್ತಾರ. ಸೊ ನಾವು ನೋಡ್ರಿ, ನಮ್ಮ ಮೊನ್ನೆ ಮ್ಯಾಚ್ ಗ್ರೇಸ್ ಹ್ಯಾರಿಸ್ ಅವ್ರು ಆಡ್ಲಾರ ನೂರ ಎಪ್ಪತ್ತು ಹೊಡಿದ್ರು ರನ್. ಸೊ ಗ್ರೇಸ್ ಹ್ಯಾರಿಸ್ ಅವ್ರು ಇದ್ರೆ ಇನ್ನೂ ಎಷ್ಟು ರನ್ ಹಾಕಿದ್ದು, ಎರಡು ಹತ್ತರ ಎರಡು ಇಪ್ಪತ್ತು ರನ್ ಹಾಕಿದ್ದು. ಸೊ ಇದರಿಂದ ನಮ್ಮ ಆರ್ ಸಿ ಬಿ ಮುಂದೆ ಏನಾರ ಇದು ಆಗ್ಬೋದು, ಫೈನಲ್ದಾಗ ತೊಂದರೆ ಆಗ್ಬಾರ್ದತ್ತಂದ್ರೆ ನಮ್ಮ ಆರ್ ಸಿ ಬಿ ಮೂರು ಇದನ್ನ ರಿಕವರ್ ಮಾಡ್ಕೊಂಡಿರ್ತೀವಿ. ನಮ್ಮ ಮುಟ್ರಕ್ಕೆ ಯಾರೂ ಇಲ್ಲ ಫೈನಲ್ದಾಗ, ಫೈನಲ್ ಪಕ್ಕ ನಾವಾಗ ಗೆಲ್ತೀವಿ. ಇನ್ನು ಹೋಗ್ಬೇಕಾಯ್ತು ಅಷ್ಟೇ. ಇನ್ನು ಒಂದೇ ಹೆಜ್ಜೆ, ಒಂದಿಂದ ಎರಡು ಮ್ಯಾಚ್ ಅಡ್ಡೆ ಗೆಲ್ಬೇಕು, ಫೈನಲ್ಗೆ ಹೋಗೇ ಹೋಗ್ತೀವಿ, ಕಪ್ಪು ಗೆಲ್ತೀವತ್ತ ಹೇಳ್ಬೋದು ಬೇಕಾದಾಗ. ಸೊ ಈ ನಿಮ್ಗೆ ವೇ ಮೂರು ಹಾದು ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೊಂದು ಸಿಗೋಣ, ಎಲ್ಲರಿಗೂ ನಮಸ್ಕಾರ.